ನಮಸ್ಕಾರ. ನಮ್ಮ ಜೀವನದಲ್ಲಿ ನಾವು ತ್ಯಾಗ ಮಾಡೋದನ್ನ ಕಲಿಬೇಕು. ಸರಿಯಾದ ರೀತಿಯಲ್ಲಿ ನಾವು ತ್ಯಾಗ ಮಾಡಿದೆವು ಅಂತಂದ್ರ ಸರಿಯಾದ ರೀತಿಯಲ್ಲಿ ಭೋಗ ಆಗ್ತವೆ. ತ್ಯಾಗ ಭೋಗ ಎರಡೂ ವಿರುದ್ಧ ಪದ ಅನ್ನಿಸ್ತಾವ, ಆದ್ರೆ ವಿರುದ್ಧ ಅಲ್ಲ. ಸರಿಯಾದ ರೀತಿಯಲ್ಲಿ ತ್ಯಾಗ ಮಾಡೋದನ್ನ ನಾವು ಕಲ್ತ್ರ ಸರಿಯಾದ ರೀತಿಯಲ್ಲಿ ಭೋಗ ಆಗ್ತದೆ. ಏನ್ ತ್ಯಾಗ ಮಾಡಬೇಕು? ಕೆಟ್ಟದನ್ನು ತ್ಯಾಗ ಮಾಡಬೇಕು. ಅದು ವಿಚಾರನೇ ಆಗಿರ್ಬೋದು, ವ್ಯಕ್ತಿನೇ ಆಗಿರ್ಬೋದು. ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕೆಟ್ಟ ವಿಚಾರನ ಆಗಿರ್ಬೋದು, ಕೆಟ್ಟ ವ್ಯಕ್ತಿನೇ ಆಗಿರ್ಬೋದು, ಅಂಥದ್ದನ್ನು ನಾವು ತ್ಯಾಗ ಮಾಡ್ತಾ ಹೋದ್ರೆ ಉತ್ತಮವಾದದ್ದನ್ನು ಭೋಗಿಸುವ ಅವಕಾಶ ನಮಗೆ ಸಿಕ್ಕೇ ಸಿಗ್ತದೆ. ನಾವು ಏನ್ ಮಾಡ್ತೀವಿ ಅಂದ್ರೆ ಉತ್ತಮವಾದದ್ದನ್ನ ತ್ಯಾಗ ಮಾಡ್ತೀವಿ. ಉತ್ತಮವಾದದ್ದನ್ನ ತ್ಯಾಗ ಮಾಡಿಕೊಂಡು ಕಷ್ಟವಾದದ್ದನ್ನು ಭೋಗಿಸಕ್ ನಿಂದಿರ್ತೀವಿ. ನಮ್ಮ ದೃಷ್ಟಿಕೋನ ಇಲ್ಲಿ ಸ್ವಲ್ಪ ತಪ್ಪ. ನಾವು ಈಗ ಎಡವಿ ಬಿದ್ದಿ. ಹೆಂಗೆ ಎಡವಿ ಬಿದ್ದೀವಿ ಅಂದ್ರ ಯಾವುದೋ ಕೆಟ್ಟ ಕೆಟ್ಟ ವಿಚಾರಗಳನ್ನು ಮನಸ್ಸಿನಾಗ ಸೇರ್ಸ್ಕೊಂಡ್ಬಿಡ್ತೀವಿ. ಉತ್ತಮ ವಿಚಾರಗಳನ್ನು ನಾವು ಮನಸ್ಸಿನಾಗ ಸೇರ್ಸ್ಕೋದಿಲ್ಲ, ಅದ್ರ ಬಗ್ಗೆ ಕೊರಗಕ್ಕೆ ಶುರು ಮಾಡಿಬಿಡ್ತೀವಿ. ಕೆಟ್ಟದ್ದನ್ನ ಮನಸ್ಸಿನಾಗ ಸೇರಿಸ್ಕೊಂಡು ಕೊರಗಲಿಕ್ಕೆ ಶುರು ಮಾಡಿಬಿಡ್ತೀವಲ್ಲ, ಆರಂಭಿಸ್ತೀವಲ್ಲ, ಅದು ನಮ್ ತಪ್ಪುತ್ತೆ, ಮತ್ತೆ ಯಾರ್ ತಪ್ಪು? ಜೀವನದಾಗ ಸಾಕಷ್ಟು ಒಳ್ಳೆ ವಿಚಾರಗಳದಾವ, ನಮ್ಮ ಜೀವನದಲ್ಲಿ ಒಳ್ಳೆ ಘಟನೆಗಳನ್ನು ಅದಾವ. ಅವೆಲ್ಲವನ್ನ ಬಿಟ್ಟಾಕ್ತೀವಿ, ಕೆಟ್ಟದ್ದಕ್ಕೆ ಅಂಟ್ಕೊಂಡು ಕುಂದಿರ್ತೀವಿ. ಅದನ್ನ ತ್ಯಾಗ ಮಾಡಬೇಕಾಗಿತ್ತು. ಮತ್ತ ನಮ್ಮ ಜೀವನದಲ್ಲಿ ಸಾಕಷ್ಟು ಮಿತ್ರರ, ನಮ್ಮ ಬೆಂಬಲಿಗರದಾರ, ನಮಗ ಸಾಕಷ್ಟು ಸಪೋರ್ಟ್ ಮಾಡುವಂತರದಾರ, ನಮ್ಮ ಬೆಳವಣಿಗೆಯನ್ನ ಬಯಸುವಂತವ್ರು ಸಾಕಷ್ಟು ಅದ. ಅಂಥವ್ರ ಬಗ್ಗೆ ನಮ್ಗೆ ಹೆಚ್ಚಿನ ಗಮನ ಇಲ್ಲ. ನಮ್ಗೆ ಗಮನ ಇರೋದು ನಮ್ಮ ವಿರೋಧಿಗಳ ಕಡೆಗೆ. ನಮ್ಮ ಮತ್ಸರ, ದ್ವೇಷ, ಅಸೂಯೆಗಳು ಎಲ್ಲೆಲ್ಲಿ ಯಾರ್ಯಾರಲ್ಲಿ ಉಂಟಾತವಲ್ಲ ಅಂಥವ್ರ ಕಡೆಗೆ ನಾವು ಹೆಚ್ಚು ಗಮನ ಕೊಡ್ತೀವಿ. ಅವ್ರ ಕಡೆ ಗಮನ ಕೊಟ್ಟು ನಮ್ದೇನ್ ಆಗ್ಬೇಕೀಗ? ನಮ್ಮ ಜೀವನಕ್ಕೆ ಸಪೋರ್ಟ್ ಮಾಡೋರೆಲ್ಲ ಕಡೆ ನಾವು ಗಮನ ಕೊಡ್ಬೇಕು. ಅವ್ರ ಕಡೆ ಕೊಡೋದಿಲ್ಲ, ಇವ್ರ ಕಡೆ ಕೊಡ್ತೀವಿ. ಯಾರು ನಮ್ಮನ್ನ ಚುಚ್ಚಂತಿರ್ತಾರ, ಕುಂಕದಿಂದ ನುಡಿತಿರ್ತಾರ, ಬೈತಿರ್ತಾರ, ಜಗಳ ತಿಕ್ತಿರ್ತಾರ, ದ್ವೇಷಿಸ್ತಿರ್ತಾರ, ಅಂಥವ್ರು ಕೂಡ ಗುದ್ದಾಡ್ಕೊಂತ ಕುಂತ್ ಬಿಡ್ತೀವಿ.
ಇಂಥವ್ರನ್ನ ನಮ್ಮ ಜೀವನದಿಂದ ಮರ್ತು ಬಿಡ್ಬೇಕು ನಾವು. ಅದು ಅವ್ರ ಸ್ವಭಾವ, ಅದು ಅವ್ರ ಕೆಲಸ. ಆದ್ರೆ ನನ್ನ ಜೀವನದ ಕೆಲಸ ಅದಲ್ಲ, ನನ್ನ ಸ್ವಭಾವ ಅದಲ್ಲ. ನನ್ನ ಜೀವನವನ್ನು ನಾನು ಆನಂದಿಸ್ಬೇಕಯ್ಯ, ನನ್ನ ಜೀವನವನ್ನು ನಾನು ಅನುಭವಿಸ್ಬೇಕಯ್ಯ, ನನ್ನ ಜೀವನದಲ್ಲಿ ನಾನು ಪ್ರಗತಿಯನ್ನ ಸಾಧಿಸ್ಬೇಕಾಗ್ಯದ. ಅದಕ್ಕೆ ನನ್ನ ಹಿತೈಷಿಗಳ ಕಡೆಗೆ ನಾನು ಗಮನ ಕೊಡು. ನನ್ನ ಹಿತವನ್ನು ಬಯಸುವ ಒಂದು ಸಾಕಷ್ಟು ಜನ ಅದ, ಅವ್ರ ಕಡೆ ಗಮನ ಕೊಟ್ಟು ಅವರನ್ನ ನಾನು ನನ್ನ ಜೀವನದಲ್ಲಿ ಉಳಿಸ್ಕೋಬೇಕನ್ನಪ್ಪ, ಅವರಿಂದ ನನ್ನ ಜೀವನ ಬೆಳೆಸ್ಕೋಬೇಕಾಗ್ಯದ. ಅವ್ರು ನಮ್ಮ ಜೀವನದಾಗ ಉಳಿದ್ರಟ್ಟ ಅವರ ಒಂದು ಪ್ರೇರಣೆಯಿಂದ ನಮ್ಮ ಜೀವನದಲ್ಲಿ ನಾವು ಬೆಳಿತೀವಿ. ಮತ್ತು ಈ ಮಂದಿ ಅದಾರ, ಇವ್ರು ತಾವು ಬೆಳೆಯಲ್ಲ, ಬೆಳೆಯೋರನ್ನು ಬೆಳಕೊಡಿಸಲ್ಲ. ಅವರು ಇದ್ದಲ್ಲೇ ಇರ್ತಾರೆ, ನಮಗೂ ಇದ್ದಲ್ಲೇ ಇರಕ್ಕೆ ಬೆಳಕಿರ್ತಾರೆ. ಬೆಳದ್ಮೇಲೆ ಅವು ದೂರ ಹೆಂಗ್ ಬಿಡ್ತಾರೆ. ಯಾಕಂದ್ರೆ ಅವ್ರ ಲೆವೆಲ್ ಕಾಯಿರ್ತದ, ನಮ್ಮ ಲೆವೆಲ್ ಮ್ಯಾಗ ಇರ್ತದೆ. ಆಗ ಅಂತರ ಆಗಿರ್ತದೆ, ಭಾಳ ಅಂತರ ಆದಾಗ ದೂರ ಆಗ್ಬಿಡ್ತಾವ ಅಷ್ಟೇ. ನಾವು ಅಂಥವ್ರ ಎದುರು ಉತ್ತರ ಕೊಟ್ಟು ಅಲ್ಲೇ ಉಳ್ಕೋದಲ್ಲ, ಅಂಥವ್ರನ್ನ ತ್ಯಾಗ ಮಾಡಿ ನಾವು ಬೆಳಿಬೇಕಯ್ಯ, ಬೆಳೆಯುವ ಕಡೆ ಗಮನ ಕೊಡ್ಬೇಕಯ್ಯ. ಅದಕ್ಕೆ ಜೀವನದಲ್ಲಿ ಈ ಎರಡು ಅನ್ನ ನಾವು ತ್ಯಾಗ ಮಾಡಬೇಕು. ಕೆಟ್ಟ ವಿಚಾರವಾಗಿರ್ಬೋದು, ಕೆಟ್ಟ ವ್ಯಕ್ತಿ ಆಗಿರ್ಬೋದು. ನಮ್ಮ ಜೀವನಕ್ಕೆ ಕೆಟ್ಟ ಅನ್ಸುತ್ತೆ, ಬೇರೆಯವ್ರಿಗೆ ಅವ್ರು ಒಳ್ಳೆಯವ್ರು ಅನ್ಸಿರ್ಬೋದು. ಯಾಕಂದ್ರೆ ಎಲ್ಲರೂ ಎಲ್ಲರೂ ಕೆಟ್ಟವರಾಗಿರಕ್ ಸಾಧ್ಯ ಇಲ್ಲ, ಎಲ್ಲರೂ ಎಲ್ಲರಿಗೂ ಒಳ್ಳೆಯವರಾಗಿರೋಕ್ಕೂ ಸಾಧ್ಯ ಇಲ್ಲ. ಹಂಗಂತೇಳಿ ನಾವು ಗೊಂದಲಕ್ಕೆ ಒಳಗಾಗ್ಬಾರ್ದು. ನಮ್ಗೆ ಅವ್ರು ಸರಿ ಅನಿಸ್ತಾ ಇಲ್ಲ, ನಮ್ಮ ವ್ಯಕ್ತಿತ್ವಕ್ಕೂ ಅವ್ರ ವ್ಯಕ್ತಿತ್ವಕ್ಕೂ ಒಂದು ಫ್ರೀಕ್ವೆನ್ಸಿ ಮ್ಯಾಚ್ ಆಗ್ತಾ ಇಲ್ಲ ಅಂದ್ರೆ ಅಲ್ಲಿ ಅವರ ನಮ್ಮ ನಡುವೆ ಸಂವಾದ ಆಗೋದಿಲ್ಲ. ಒಂದು ವಾಕಿ ಟಾಕಿ, ಎರಡು ವಾಕಿ ಟಾಕಿ ಮಧ್ಯದಲ್ಲಿ ಸಂವಹನ ಆಗ್ಬೇಕು ಅಂತಂದ್ರೆ ಅದೆರಡು ಫ್ರೀಕ್ವೆನ್ಸಿ ಒಂದೇ ರೇಂಜ್ನಾಗ ಸೆಟ್ ಆಗಿರ್ಬೇಕು. ಅಂದ್ರೆ ಅದಕ್ಕೆ ಅದಕ್ಕೆ ಕಲಿತದ. ಹಂಗ ಎರಡೂ ಗುಣ ಕಲ್ತಾಗ ಎರಡು ವ್ಯಕ್ತಿತ್ವದ ಮಧ್ಯದಲ್ಲಿ ಗೆಳೆತನ ಅಂತದ, ಸಂಬಂಧ ಉಂಟಾಗ್ತದ, ಅಲ್ಲಿ ಒಂದು ಖುಷಿ ಇರ್ತದೆ. ಇಲ್ಲಿ ಆ ವ್ಯಕ್ತಿತ್ವನೇ ಬೇರೆ, ನಮ್ಮ ವ್ಯಕ್ತಿತ್ವನೇ ಬೇರೆ ಅಂದಾಗ ಅಲ್ಲಿ ಘರ್ಷಣೆ ಆಗ್ತಿರ್ತದ. ಅಂತ ಘರ್ಷಣೆಯನ್ನು ನಾವು ತಪ್ಪಿಸ್ಕೋಬೇಕಾಗಿರ್ತದ. ಅದಕ್ಕೆ ಆ ವ್ಯಕ್ತಿತ್ವವನ್ನ ನಾವು ಬಿಟ್ಟಾಕ್ಬೇಕಾಗಿರ್ತದೆ. ಅಲ್ಲಿ ಸುಮ್ಮನೆ ಘರ್ಷಣೆ ಮಾಡ್ಕೊಂತ ಕುಂದ್ರದ್ರ ಅರ್ಥ ಇಲ್ಲ. ನಾವು ಘರ್ಷಣೆ ಮಾಡ್ಕೊಂತ ಕುಂತೀವಿ ಅಂದ್ರೆ ಅರ್ಥ ಮಾಡ್ಕೋಬೇಕು, ನಾವೇನು ಒಳ್ಳೆಯವರಲ್ಲ ಅಂತೇಳಿ. ನಾವು ಅದೇ ಕೆಟಗರಿ ಸೇರಿದವರು, ಅವ್ರ ಜೊತೆನೆ ಸದಾ ಘರ್ಷಣೆ ಮಾಡುವಲ್ಲೇ ನಾವು ನಿರತರಾಗಿ ಅಂತಂದ್ರೆ ಅರ್ಥ ಮಾಡ್ಕೋಬೇಕು, ನಾವು ಉತ್ತಮರಲ್ಲ, ಆ ಕೆಟಗರಿಯಲ್ಲಿ ಫ್ರೀಕ್ವೆನ್ಸಿ ಕೂಡ್ಯದ, ಅದಕ್ಕೆ ಅಲ್ಲೇ ಗುದ್ದಾಡ್ಕೊಂತ ಕುಂತೀವಿ ಅಂತ ಅರ್ಥ.
ಅಲ್ಲಿ ಸ್ವಭಾವ ಒಂದಾಗಿಬಿಟ್ಟದ. ಅವರು ಕೋಣನೆ, ನಾವು ಕೋಣನೆ. ಕೋಣ ಕೋಣ ಕೂಡಿದಾಗ ಅಲ್ಲಿ ಒಂದೇ ದಾರಿ ಉಳಿತದ. ಆ ಒಂದೇ ದಾರಿಗಾಗಿ ಜಗಳ ಹಾಕೋತ ಕುಂದಿರ್ತಾವ. ಕೋಣ ಜನರಿಗೆ ಎರಡು ದಾರಿ. ಒಂದು ಕೋಣಕ್ಕೆ ಅದರ ದಾರಿ ಬಿಟ್ಟು ಇವ್ರು ಜನ ತಮ್ಮ ದಾರಿ ಕೊಂಡ್ಕೊಂಡು ಮುಂದಕ್ಕೆ ಹೋಗಿ ಬಿಡ್ತಾರೆ. ಅಲ್ಲಿ ನಿಂದ್ರ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮನಸ್ಸಿನಾಗಿನ ಕೆಟ್ಟ ವಿಚಾರಗಳನ್ನ ತ್ಯಾಗ ಮಾಡೋ. ಹೊರಗಿಂದು ಸ್ವಲ್ಪ ಹೆಂಗಾರ ಮಾಡಿ ತ್ಯಾಗ ಮಾಡ್ಬೋದು. ಈ ಒಳಗಿನ ತ್ಯಾಗ ಮಾಡೋದು ಭಾಳ ಕಷ್ಟ ಅದೇ. ಯಾಕಂದ್ರೆ ನಮ್ಮಲ್ಲೇ ಪರಿವರ್ತನೆ ಮಾಡ್ಕೋಬೇಕಾಗ್ತದೆ ಭಾಳಷ್ಟು. ಮತ್ತದು ಮಾಡ್ಕೋತ ಹೋದೆವು ಅಂದ್ರೆ ಸುಲಭ ಅದು. ಆದ್ರೆ ನಿರಂತರತೆ ಇರ್ಬೇಕು, ಗಮನ ಇರಬೇಕು, ಪಕ್ಷಪಾತವಿಲ್ಲದೆ, ನನ್ನ ಲಾಭ ಏನು ಮತ್ತು ನಷ್ಟವನ್ನು ನೋಡದೆ, ನನ್ನ ಹಿತ ಅಹಿತವನ್ನು ನೋಡದೆ, ನಾನು ನನ್ನ ಮನೋಭಾವಗಳನ್ನ ಪಕ್ಷಾತೀತವಾಗಿ ಅಂತಾರಲ್ಲ, ಆ ರೀತಿ ನೋಡೋದನ್ನ ಕಲಿಬೇಕ. ಕಲ್ತಾಗ ಮಾತ್ರ ಉತ್ತಮ ಸುಮಾರು ಅನ್ನೋದು ಗೊತ್ತಾಗ್ತವ, ಯಾವ ಗುಣವನ್ನು ತ್ಯಾಗ ಮಾಡ್ಬೇಕು ಅನ್ನೋದು ಗೊತ್ತಾಗ್ತವ. ಯಾಕಂದ್ರೆ ಗುಣಗಳನ್ನು ಗುರುತಿಸದೆ ತ್ಯಾಗ ಮಾಡಕ್ ಸಾಧ್ಯ ಇಲ್ಲ. ಗುಣಗಳನ್ನು ಗುರುತಿಸಿದ ನಂತರನೇ ನಮ್ಗೆ ಗೊತ್ತಾಗೋದು ತ್ಯಾಗ ಯಾವ್ದನ್ನ ತ್ಯಾಗ ಮಾಡ್ಬೇಕಂತೇಳಿ. ಈಗ ತ್ಯಾಗ ಮಾಡ್ಬೇಕಂದ್ರೆ ಗೊತ್ತಾಗ್ಬೇಕಲ್ಲ ಯಾವ್ದು ಹೊರಗೆ ಹಾಕ್ಬೇಕನ್ನೋ. ಮತ್ತೆ ಹೊರಗೆ ಹಾಕ್ಬೇಕಂತ ಚಂಪನ ಅದ್ರ ಬಗ್ಗೆನೇ ವಿಚಾರ ಮಾಡ್ಕೊಂಡ್ ಕುಂತೇವಂದ್ರೆ ಅಲ್ಲಿಯೂ ನಾವು ಫೇಲ್ ಆಗ್ತೀವಿ. ನಮ್ಮ ಗಮನ ಒಳ್ಳೇದ್ರ ಕಡೆ ಕೊಟ್ಕೊಂತ ಹೋದೇವಂದ್ರೆ ಕೆಟ್ಟದ್ ತಾನೇ ಸರ್ದೋಗ್ಬಿಡ್ತದ ಅಷ್ಟೇ. ನಮ್ಮ ಗಮನ ಕೆಟ್ಟದ ಕಡೆ ಕೊಡಬಾರ್ದು, ಒಳ್ಳೇದ್ರ ಕಡೆ ಕೊಡ್ಬೇಕು. ಅವಾಗ ಕೆಟ್ಟದ್ ತಾನೇ ಸರ್ದೋಗ್ತದ. ಕೆಟ್ಟದ ಕಡೆ ಗಮನ ಕೊಟ್ಟಷ್ಟು ಅದು ಬೆಳೀತದ. ಹಂಗಾಗ್ಬಾರ್ದು. ತ್ಯಾಗ ಮಾಡ್ಬೇಕಂದ್ರಷ್ಟು ಮತ್ತೆ ಅದನ್ನ ಭೋಗ್ಸಕ್ ಶುರು ಮಾಡ್ತೀವಿ ನಾವು. ಒಳ್ಳೇದನ್ನ ಹೆಚ್ಚು ಭೋಗ್ಸಕ್ ಶುರು ಮಾಡಿದವರು ಕೆಟ್ಟ ತಾನೇ ಕಡಿಮೆ ಆಗ್ತದೆ, ತ್ಯಾಗ ಹಾಕೊಂತ ಹೋಗ್ಬಿಡ್ತದೆ. ಒಳ್ಳೆ ವ್ಯಕ್ತಿಗಳ ಜೊತೆ ನಮ್ಮ ಬೋಧ ಇತ್ತು, ಅವ್ರ ಜೊತೆ ಉತ್ತಮ ಒಡನಾಟ ಇತ್ತು ಅಂತಂದ್ರೆ ಕೆಟ್ಟ ವ್ಯಕ್ತಿಗಳ ಜೊತೆ ನಮ್ಮ ಕಡಿಮೆ ಆಗ್ಬಿಡ್ತದೆ ಅಷ್ಟೇ. ಧನ್ಯವಾದಗಳು.